ಒಂದು ಸಲ ಏನಾಗುತ್ತೆ, ಈ ಬೆರಳುಗಳು ಎಲ್ಲ ಜಗಳ ಆಡಕ್ಕೆ ಶುರು ಮಾಡುತ್ತೆ, ನಾನ್ ಮೇಲೆ ನಾನ್ ಮೇಲೆ ನಾನ್ ಮೇಲೆ ನಾನ್ ಮೇಲೆ ಅಂತ. ಆವಾಗ ಈ ಬೆರಳು ಹೇಳುತ್ತೆ, ಎಲ್ಲರ್ಕಿಂತ ಡನ್ ಅಂತ ಹೇಳಿದ್ರೆ ಓಕೆ ಅಂತ ಹೇಳ್ಬೇಕಾದ್ರೆ ನನ್ ಸಿಂಬಲ್ ತೋರಿಸ್ತಾರೆ, ಅದಕ್ಕೂ ಎಲ್ಲರ್ಕಿಂತ ಪರ್ಸನಾಲಿಟಿ ಬೆರಳು ನಾನು ಅಂತ ಈ ಬೆರಳು ಹೇಳುತ್ತೆ. ಆವಾಗ ಈ ಬೆರಳಿಗೆ ಸಿಟ್ಟು ಬರುತ್ತೆ, ಪಕ್ಕದ ಬೆರಳಿಗೆ ಸಿಟ್ಟು ಬರುತ್ತೆ. ಅದ್ ಹೇಳುತ್ತೆ, ಸೈಲೆಂಟ್ ಆಗಿದ್ರೆ ಓಕೆ, ಯಾಕಂದ್ರೆ ಎಲ್ಲರಿಗೂ ಹುಷಾರ್ ಅಂತ ತೋರಿಸ್ಬೇಕಿದ್ರೆ ತೋರು ಬೆರಳು ಅಂತ ಹೇಳಿ ನನ್ನನ್ನೇ ತೋರಿಸ್ತಾರೆ. ಎಸ್, ಈ ಪಕ್ಕದ ಬೆರಳಿಗೆ ಸಿಟ್ಟು ಬರುತ್ತೆ, ಎಲ್ಲ ನಿಂತ್ಕೊಳ್ರಿ, ಸ್ಟ್ಯಾಂಡ್ ಅಪ್, ಎಲ್ಲ ನಿಂತ್ಕೊಳ್ಳಿ. ಆ ಓಕೆ, ಯಾರು ಹೈಟ್ ಇದೀನಿ ನೋಡಿ. ಈ ಮಧ್ಯ ಬೆರಳು ಹೇಳುತ್ತೆ, ನಾನ್ ಚೀಫ್ ಗೆಸ್ಟ್, ನಾನ್ ಹೈಟ್ ಇದೀನಿ, ನೀವೆಲ್ಲ ಜಾಸ್ತಿ ಮಾತಾಡಂಗಿಲ್ಲ ಅಂತ. ಪಕ್ಕದ ಬೆರಳಿಗೆ ಬೇಜಾರಾಗುತ್ತೆ, ಅದು ಹೇಳುತ್ತೆ, ನೀವೆಲ್ಲ ಏನೇ ಮಾಡಿ ಆದ್ರೆ ಶ್ರೀಮಂತ ಬೆರಳು ನಾನು, ಏನೇ ಉಂಗುರ ಹಾಕದಿದ್ರೆ ಚಿನ್ನ ಗಿನ್ನ ಆಭರಣ ಇದಕ್ಕೆ ಹಾಕ್ತಾರೆ ಅಂತ ಹೇಳುತ್ತೆ. ಲಾಸ್ಟ್ ಉಳಿದಿದ್ದು ಈ ಬೆರಳು ಪಾಪ ಏನ್ ಮಾಡುತ್ತೆ? ಆವಾಗ ಈ ಬೆರಳು ಏನ್ ಮಾಡುತ್ತೆ, ಎಲ್ಲರಿಗೂ ಹೇಳುತ್ತೆ, ನೀವೆಲ್ಲ ಸೈಲೆಂಟ್ ಆಗಿರಿ, ನನ್ ಮುಂದೆ ನೀವೇನು ಅಲ್ಲ. ಹೌದಾ, ಹೆಂಗೆ? ದೇವ್ರ ಹತ್ರ ಹೋಗಿ ಈ ತರ ನಿಲ್ಬೇಕಾದ್ರೆ ಫಸ್ಟ್ ಕ್ಯೂ ಅಲ್ಲಿ ನಾನಿರ್ತೀನಿ, ನನ್ಗೆ ಆಶೀರ್ವಾದ ಸಿಕ್ಕಿದ ಮೇಲೆ ಮತ್ತೆ ಬಾಕಿ ಅವರಿಗೆ ಸಿಗೋದು, ನಾನ್ ಗ್ರೇಟ್ ಅಂತ ಹೇಳುತ್ತೆ. ಯಾರಿಗೂ ಕೂಡ ಇಲ್ಲಿ ಪ್ರೀ ಜಡ್ಜ್ ಮಾಡಕ್ಕಾಗಲ್ಲ, ಯಾರಿಗೂ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ಅವ್ರವ್ರದೇ ಆದಂತ ವ್ಯಕ್ತಿತ್ವ ಇರುತ್ತೆ, ಅವ್ರವ್ರದೇ ಅಂತ ಟ್ಯಾಲೆಂಟ್ ಇರುತ್ತೆ. ಎಲ್ಲರೂ ಕೂಡ ಪ್ರತಿ ಒಂದು ವಿಭಿನ್ನ ಟ್ಯಾಲೆಂಟ್ ಮೂಲಕ ಜೀವನದಲ್ಲಿ ಸಕ್ಸಸ್ ಆಗಿರ್ತಾರೆ.